ಏ ಶೈಲಾ, ಏ ಶೈಲಾ, ಒಂದ್ ಚರಿಗೆ ನೀರ್ ತಗೊಂಡ್ ಬಾವಾ.
ತಗೋರಿ, ರೊಟ್ಟಿ ಮಾಡತೇನ್ ಸಮಾಧಾನ ಇಲ್ಲ. ಇದ್ ತಂದ್ಕೊಡ, ಅದ್ ತಂದ್ಕೊಡ.
ಏನು ಸೊಕ್ಕಿನ ಹೆಣ ಮಗಳದಾಳ. ಇವ ಎಲ್ಲಿ ಹೋಗ್ಯಾನ ನಮ್ಮ ಹುಡುಗಿವ? ಏ ಪಕ್ಕು,
ಏನಪ್ಪಾ?
ಏನ್ ಮಾಡತ್ತಿಲ್ಲ ಒಳಗ?
ನಾ ಕೆಲ್ಸಕ್ಕೆ ಹೋಗತ್ತೀನಿ, ಅದಕ್ಕ ಸ್ವಲ್ಪ ರೆಡಿ ಆಗತ್ತೀನಿ, ಕೆಲ್ಸಕ್ಕೆ ಹೋಗ್ಬೇಕಲ್ಲ.
ಹ್ಮ್ ಹ್ಮ್ ಹೊಂಟಿ.
ಹಾ, ಯಾವ್ದು ಕುಡ್ದೆ?
ಹ್ಮ್ ನಿನ್ನ ಹೆಂಡತಿ ನೀರ್ ಕೊಡಂದ್ರ ತಂದ್ರ ಕುಕ್ಕರ್ ಸಾತಾಳೆ. ನೀರ್ ಕೊಡಂತ ಅಂದ್ರ ಹಿಂಗ ತಂದ್ ಇಡಾತಾಳೆ. ಹೇಳ ನೀನಾರ ಒಂದಿಟ್ಟ.
ಏ ಶೈಲು, ಶೈಲು, ಅಪ್ಪಾಗ ನಾಷ್ಟ ಕೊಟ್ಟಿಲ್ಲ?
ಈಗ ಕೊಡ್ತೇನ್ರ ನೀವು ಹೋದ್ಮೇಲೆ. ಇದ ಈಗ ಇದಿ ಇದ ಈಗಾರ ತಿಂದಾರ, ಚಾ ಬಿಸ್ಕಿಟ್ ತಿಂದಾರಲ್ಲ.
ಕೊಡ್ಬೇಕಿಲ್ಲೋ? ನೀ ನಾಷ್ಟ ಮಾಡಿಲ್ಲ ಇನ್ನ?
ನಾಷ್ಟ ಮಾಡಿನಿಪ್ಪ. ನೀರ್ ಕೇಳಿರ್ ತಂದ್ ಹಿಂಗ ಕುಕ್ಕರ್ ಸಾತಾಳೆ ಹಿಂಗ.
ನೀವ್ ಹೋಗ್ ಬರ್ರಿ.
ಆ ಕೊಡ್ಬೇಕಿಲ್ಲ ಅಪ್ಪಾಗ?
ಅದಿರು ಕೊಟ್ಟೇನ್ರಿ, ಎಷ್ಟು ಕೊಟ್ರ ಅವ್ರ ಕಮ್ಮಿನ. ಇದ ಈಗಾರ ಚಾ ಬಿಸ್ಕಿಟ್ ಕೊಟ್ಟೇನಿ.
ಆ ಚಾ ಬಿಸ್ಕೆಟ್,
ಯಾವಾಗ ಬೆಳಿಗ್ಗೆ ಎಂಟು ಗಂಟೆದಾಗ ಕೊಟ್ಟ,
ಈಗ ಎಷ್ಟಾಗೈತೆ? ಒಂಬತ್ತುವರೆ ಆಗತ್ತ.
ಹತ್ತು ಗಂಟೆ ಆಗೈತೆ ನೋಡಿ.
ಚಾ ಬಿಸ್ಕೆಟ್ ಮೇಲೆ ಏನು ಹೊಟ್ಟೆ ತುಂಬತೈತಿ?
ಗಡ್ಯಾರ ತಗದ್ ಒಗಿರಿ.
ಏನ್
ಐದೈದ್ ನಿಮಿಷಕ್ ಐದೈದ್ ನಿಮಿಷಕ್ ಗಡ್ಯಾರ ನೋಡೋದು, ಇದನ್ ತಂದು ಕೊಡ ಅದನ್ ತಂದು ಕೊಡ. ನನಗೇನ್ ಕೆಲಸದಾಗಿನ ಮಾಡ್ಬಿಟ್ಟೇರಿ.
ಓಡಿ ಏನಾಗುಲ್ಲ.
ನಮ್ಮ ಅಪ್ಪ ಕೊಟ್ಟದ ಗಡಿಯಾಳಿದ ಅವಾಗಿನ ಕಾಲದೊಳಗ ಹನ್ನೆರಡು ನೂರು ರೂಪಾಯಿ ಕೊಟ್ಟಿದ್ದಂತ ನಮ್ಮ ಅಪ್ಪ, ಗೊತ್ತೈತಿ.
ನೀ ನಾಷ್ಟ ಮಾಡೋಗಪ್ಪ, ನಾಷ್ಟ ಮಾಡು.
ಅಷ್ಟ ಮಾಡ್ತಾನ. ನೀ ಏನ ಹೊಂಟಿ?
ಕೆಲ್ಸಕ್ಕೆ ಹೋಗಿ ಬರ್ತಾನ. ಹಾ, ಹೋಗಿ ಬರ್ತಾನ.
ಹ್ಮ್ ಹೋಗಿ ಬಾ.
ನಾಷ್ಟ ಕೊಡ ಅಪ್ಪಾಗ. ಹಾ, ನಾ ಬರ್ಲಿ?
ಹ್ಮ್ ಹಾ ಹೋಗ್ ಬರ್ರಿ. ನಡೀರಿ, ಕೊಡ್ತೇನೆ.
ನಾಷ್ಟ ಕೊಡ್ ನಡಿ, ತಗೋ ಈ ಚರಿಗೆ ತಗೊಂಡ್ ನಡಿ ಒಳಗ. ಹಿಂಗ್ಯಾಕ ಮಾಡ್ತಾಳ ಹೊಪಾಯಿ
ಶೈಲು.
ಅಂದ್ಯಪ್ಪ?
ಹಾ ಬನ್ನಿಪ್ಪ. ಅದ ಏನ ಚಾದು ಕುಡ್ದೆ?
ಚಾನು ಕೊಡನಿ, ಊಟಾನು ಮಾಡೀನಿಪ್ಪ.
ಊಟ ಮಾಡಿದ್ಲ?
ಊಟ ಮಾಡೀನಿ. ನೀನ್ ಏತಿ ಕೊರ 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 ಮಾಡ್ತಾಳ.
ಹೆಂಗ ತಗೋ, ಅವ್ರು ಸ್ವಲ್ಪ ಈಗಿನ ಜನ್ರೇಷನ್ದವ್ರ ಸ್ವಲ್ಪ ಹಂಗ ಮಾಡ್ತಾರ. ಸ್ವಲ್ಪ ನೀನು ಸ್ವಲ್ಪ ಸಮಾಧಾನಲೆ ಹೋಗಿ. ಹಾ,
ಹೆಂಗ ಸಮಾಧಾನ ಹೋಗೋದಿಲ್ಲ ಹುಡುಗ.
ಹ್ಮ್ ಒಟ್ಟು ಚಾ ಕುಡ್ದಿಲ್ಲ ಈಗ?
ಚಾ ಅಲ್ಲ, ಊಟನ ಮಾಡ್ಯಾನ.
ಊಟನ ಮಾಡಿದಿ, ಕುಂದ್ರ.
ಹ್ಮ್ ಹೇಳೋದಿಟ್ಟ ಹಾಕಿ ನೀನು.
ಆ ಹೇಳ್ತಂತು, ಗಾಳಿ ಕುಂದ್ರ, ಇಲ್ಲಿ ಬಿಸಿಲೈತಿ.
ಏನ
ಬಂದ್ರಿ? ಏನ್ ಹೇಳತ್ತಾರ ನಿಮ್ಮಪ್ಪ?
ಊಟ ಕೊಟ್ಟಿದ್ದಿಲ್ಲ ಮಧ್ಯಾಹ್ನ?
ಅಲ್ರಿ, ಕೊಡದ್ಲನ ಇರ್ತೇನೆ ನಾನು, ಮನುಷ್ಯನ ಅದೇನ್ಲ, ಗೊತ್ತಾಗ್ತೈತ್ ನನ್ಗೂ. ಬರ್ರಿ ಚಹಾ ಕೊಡ್, ಊಟ ಕೊಡ್, ಅದನ್ನ ಆತ್ ಇದನ್ನ ಸಾಕಾಗ್ ಹೋಗೈತ್ ನನ್ಗರ. ಎಲ್ಲಿ ಹೋಗೋ ಹಂಗಿಲ್ಲ, ಎಲ್ ಬರೋ ಹಂಗಿಲ್ಲ. ನಾಕ್ ದಿನ ತವ್ರ ಮನಿಗ್ ಹೋಗೋನ್ ನಡಿ ಅಂದ್ರ ಬರೇ ನಮ್ಮಪ್ಪ ನಮ್ಮಪ್ಪ ಅಂತಿ. ಎಲ್ಲರ ಅಡ್ಡಾಡಸಕ್ ಹೋಗೋಣಂದ್ರ ಅದಕ್ಕೂ ಏನಾರ ಅಂತಿ.
ಅಲ್ಲ, ವಯಸ್ಸಾದವ್ರು ಸ್ವಲ್ಪ ಹಂಗ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕ. ಈಗ ನಮ್ಮಪ್ಪಾಗ ನನ್ ಬಿಟ್ರೆ ಯಾರದಾರ ಹೇಳಿ ನೋಡುನು.
ಎಷ್ಟ್ ದಿನ ರೀ? ಓಕೆ, ನಾ ಒಪ್ತೇನ, ಇಲ್ಲ ಅನ್ನಲ್ಲ.
ಹ
ನಮ್ದು ವಯಸ್ಸ್ ಹೋದ್ಮೇಲೆ ಆಮೇಲೆ ತಗೊಂಡ್ ಎಲ್ಲ ಏನ್ ಮಾಡೋಣ ಹೇಳ್ರಿ ನೋಡೋನು.
ಈಗ ಅವನೊಬ್ಬನ ಬಿಟ್ಟು ಹೋಗಾಕ್ ಬರ್ತೈತಿ? ಈಗ ಮನ್ಯಾಗ ಅವನೊಬ್ಬನ ಬಿಟ್ಟು ಹೋದ್ರ ಅವ್ನ್ ಏನ್ ಮಾಡ್ಬೇಕು ಪಾಪ?
ನೋಡ್ರಿ, ನನ್ಗೂ ಸಾಕಾಗ್ ಹೋಗೈತಿ. ಒಂದ್ ದಿನ ಎಲ್ಲಿ ಹೋಗೋ ಹಂಗಿಲ್ಲ, ಒಂದ್ ದಿನ ಏನ್ ಹೊರಗಿಂದ ಊಟ ತರ್ಬೇಕಂದ್ರ ಅವ್ರಿಗೇನ್ ಅಡ್ಗಿ ಮಾಡ್ತಿ ಅಂತೀರಿ.
ಅವಂಗ ಆಗಿ ಬರಂಗಿಲ್ಲ, ಹೊರಗಿನ ಊಟ ಅವಂಗ ಆಗಿ ಬರಂಗಿಲ್ಲ.
ಮತ್ ನಾವ್ ಯಾವಾಗ ತಿನ್ನೋ? ನಮ್ದು ವಯಸ್ಸ್ ಹೋದ್ಮೇಲೆ ನಾವು ಹಂಗ ಮಾಡ್ಕೊಂಡ್ ಕೊಂಡ್ರ ನಾಳೆ ನಮ್ ಮಕ್ಕಳು ಹಂಗ ಅಂತಾವ ಆಮೇಲೆ. ಅದೆಲ್ಲಾ ಆಗೋಲ್ ನೋಡ್ರಿ, ನನ್ಗ ಸಾಕಾಗ್ ಹೋಗೈತಿ. ಒಂದ್ ಕೆಲ್ಸ ಮಾಡ್ರಿ, ಯಾವ್ದಾರ ವೃದ್ಧಾಶ್ರಮ ನೋಡ್ರಿ, ಅವ್ರಗ್ ಹಾಕ್ಸ್ಬಿಡ್ರಿ.
ಏನ್ ಹೇಳತ್ತೀನಿ, ವೃದ್ಧಾಶ್ರಮ ಮಗ ಬದುಕಿದನ ಇನ್ನು.
ಅದೆಲ್ಲಾ ಸೆಂಟಿಮೆಂಟ್ ಡೈಲಾಗ್ ಬಿಡ್ರಿ, ನಾ ಹೇಳಿದಷ್ಟ್ ಮಾಡ್ರಿ. ನಾವು ಅವು ನಡಕ್ ನಡಕ್ ಹೋಗ್ ಹೋಗ್ ನೋಡ್ ಬರೋನ್ಲ ಅವ್ರಗ, ಅವಾಗ ಅವಾಗ ಹೋಗ್ತಾ ಇರೋನ್ಲ.
ಅಲ್ಲ, ಅಪ್ಪನ ವೃದ್ಧಾಶ್ರಮದಾಗ ಬಿಟ್ರೆ ಮೋಣ್ಯಾನ ಮಂದಿ ಏನಂದಾರ?
ಏನ್ ಅನ್ನಲ್ಲ, ಸುಮೀರಿ ನೀವು. ಎಲ್ಲಿ ಹೋಗೋ ಹಂಗಿಲ್ಲ, ಎಲ್ಲಿ ಬರೋಂಗಿಲ್ಲ, ಏನ್ ತಿನ್ನೋ ನೀವ್. ನಾನ್ ಅದೆಲ್ಲಾ ಬಿಡ್ರಿ, ನಾ ಹೇಳಿದಷ್ಟ್ ಕೇಳ್ರಿ.
ಅಲ್ಲಿ ಇರ ಒಬ್ಬ ಮಗ ಅದಾನ, ಮಂದಿ ಏನ್ ಅಂತಾರ ನೀನ್ ಒಂದ್ ಸ್ವಲ್ಪ ಅರ್ಥ ಮಾಡ್ಕೋ.
ಏನ್ ಆಗೋಲ್ಲ, ನಾ ಬಿಟ್ಟಾಗಕ್ ಹೋಗೋನ್ಲ ಅವ್ರಗ.
ನನಗೆ ಯಾಕೋ ಸರಿ ಕಾಣಿಸಂಗಿಲ್ಲ ಅದು.
ಬರ್ರಿ ನೀವು, ಹೇಳ್ ಬರ್ರಿ ಅವ್ರ, ಹೇಳ್ ಬರ್ರಿ ನೀವ್ ಅವ್ರಿಗೆ, ಹೇಳ್ ನಡೀರಿ.
ಬ್ಯಾಡ, ನನ್ನ ಮಾತು ಕೇಳಿ. ಅಲ್ಲ,
ನಿಮ್ ಭಾಷೆ ಒಳಗ್ ಪ್ರೀತಿಲೇ ಹೇಳ್ರಿ.
ನೀನು ಬಾಯಿಲಿ ಸ್ವಲ್ಪ ಮಾತಾಡು ಬಾ. ಬಾರ.
ಏನೋಪ್ಪ
ಅದೇ ಏನಿಲ್ಲಪ್ಪ,
ಬಾ ಕುಂದ್ರಪ್ಪ ಇಲ್ಲಿ.
ಏನಾಗತತಿ
ಹಾ
ಈಗ ಅಕ್ಕಿಗೂ ಎಲ್ಲಾರ ಸ್ವಲ್ಪ ತವ್ರ ಮನೆಗೆ ಅದು ಹೋಗ್ಬೇಕು, ಹೊರಗಡೆ ಹೋಗ್ಬೇಕಂದ್ರ ದೊಡ್ಡ ಸಮಸ್ಯೆ ಆಗ್ಬಿಡತೈತೆ.
ಯಾಕ?
ಅಂದ್ರೆ ಈಗ ನೀನು ನೋಡ, ಮನ್ಯಾಗ ಒಬ್ಬ ಆಕಿ, ಈಗ ಆಕಿ ಹೋಳಂದ್ರ ನಾನು ಹಿಂಬಾಲ್ ಹೋಗ್ಬೇಕ.
ಹಾ
ಈಗ ನಿನ್ನ ನೋಡ್ಕೊಳೋದು ಸ್ವಲ್ಪ ಬೇಕಲ್ಲ.
ಹಾ ಹಿಂಗಾಗೈತಿ.
ಹಾ
ಹೋಗಿ ಅಡ್ಡಾಡಿ ಬರ್ರಲ್ಲ, ನಿನಗೆ ಎಲ್ಲಿ ಬ್ಯಾಡ ಅಂತಾನ, ಆಕೆನೂ ಕರ್ಕೊಂಡು ಹೋಗಿ ಅಡ್ಡಾಡ್ರಿ, ಅಡ್ಡಾಡಿ ಬರೋಗ್ರಿ.
ಹಾ ಅದು ಒಂದ ಅಲ್ಲಪ್ಪ, ಈಗ ಏನಾಗತೈತಿ, ಆಕಿಗೂ ಸ್ವಲ್ಪ ಆಸೆಲ್ಲ, ಹೊರಗಡೆದ ಅದನ್ನ ತಿನ್ಬೇಕು ಇದನ್ನ ತಿನ್ಬೇಕು, ಹೋಟೆಲ್ ಆಗಿಂದ ಪಾರ್ಸಲ್ ತರಿಸ.
ಹ್ಮ್ ಹ್ಮ್ ಹ್ಮ್
ಈಗ ಅದನ್ನ ತರ್ಸಿದ್ ಒಂದ್ ಇಟ್ಕೋ, ಈಗ ನಿನಗ ಆಗಿ ಬರ್ಲದ ಹೊಟ್ಟಿಗೆ.
ಐ ನಾ ಎಲ್ಲಿ ನಿಮಗ ಅದನ್ನ ತಿನ್ನಾಕ ಇದನ್ನ ತಿನ್ನಾಕ ಬ್ಯಾಡ ಅಂದನ, ನೀವು ತರಿಸ್ ತಿನ್ರಿ, ನನಗ ಒಂದ್ ಸ್ವಲ್ಪ ಗಂಜಿ ಮಾಡಿಟ್ಟು ಬಿಡ್ರಿ ಸಾಕ.
ಅಲ್ಲ, ಹಂಗ ಹೇಳತ್ತಿಲ್ಲ ನಾ.
ಹ್ಮ್ ಮತ್ತ ಇಷ್ಟಪ್ಪ.
ಈ ಏನಾಗತೈತಿ,
ಗಂಜಿ ಅಂತೀರಿ ಕರೆ ನಾನ ಮಾಡ್ಬೇಕಲ್ಲ, ನನಗೂ ಆಸರ ಬ್ಯಾಸರ ಅನ್ನೋದು ಇರ್ತೇ ಇರ್ತೈತ್ಲಾ. ಇದನ್ನ ಮಾಡ್ಬೇಕ.
ಹೌದು, ಗಂಜಿ ನೀನ ಮಾಡಬೇಕು ಮತ್ತ.
ಅಲ್ಲ ಈಗ ಹೆಂಗ ಗೊತ್ತೈತಿ, ಈಗ ನೀನು ಈಗ ನಿನ್ನ ವಯಸ್ಸದವ್ರ ಜೋಡಿ ಇದ್ರ ನಿನಗೂ ಖುಷಿ ಆಕತಿ ಅಂತ ಹೇಳಿ ಒಂದ ಮಾತ ಅಂದಳಾಕಿ.
ಅಂದ್ರ ಏನ್ ಹೇಳಕತ್ತೀಯಪ್ಪ ನೀನು?
ನಮ್ ವಯಸ್ಸ್ ಜೋಡಿ ಇದ್ರ ಎಲ್ಲಾರ್ಗು ಚಲೋ ಅನಸ್ತೈತಿ ಅದ.
ಅದನಪ್ಪ ಈಗ ನಿನ್ನ
ಅಂದ್ರ ನನ್ನ ವೃದ್ಧಾಶ್ರಮಕ್ಕೆ ಕಳಿಸ್ಬೇಕು ಮಾಡಿ.
ಇಲ್ಲ ಕಳಿಸ್ಬೇಕಂತ ಅಲ್ಲ, ಅಂದ್ರೆ ಈಗ ನಿನ್ನ ಅಲ್ಲಿ ವೃದ್ಧಾಶ್ರಮದೊಳಗ ಈಗ ನಿನ್ನ ವಯಸ್ಸದವ್ರ ಇರ್ತಾರಲ್ಲ, ಅವ್ರ ಜೋಡಿ ಇದಪ್ಪ ಅಂದ್ರೆ ನಿನಗೂ ಒಂಥರ ಖುಷಿ ಆಕತಿ.
ಆತ್, ನಾನು ವೃದ್ಧಾಶ್ರಮದಾಗ ಇರ್ತೇನೆ.
ಅಲ್ಲ ಅಪ್ಪ, ಅಲ್ಲ ನೀ ಹಂಗ ತಿಳ್ಕೊಳಕ್ ಹೋಗ್ಬೇಡ, ನನ್ ಮಗ ವೃದ್ಧಾಶ್ರಮದಾಗ ನನ್ನ ಬಿಟ್ಟು ಹೋದ ಅಂತೇಳಿ. ಅಲ್ಲ ನೀ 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 ಖುಷಿಯಾಗಿ ಇರ್ಬೇಕು ಅನ್ನೋದು ಒಂದ.
ಇಲ್ಲ ಇಲ್ಲ ಇಲ್ಲ, ನಾ ಖುಷಿ ಅನ್ನೋಕ್ಕಿಂತ ನೀವಿಬ್ರು ಖುಷಿಯಾಗಿರ್ಬೇಕ.
ನಮ್ದೇನ್
ಅಲ್ಲ
ನೀವಿಬ್ರು ಈಗೇನು ಮಾಡ್ರಿ, ಅಡ್ಡಾಡಕ್ ಹೋಗ್ರಿ ಒಂದ್ ಎಂಟು ದಿವಸ. ಗೋವಾಕ್ ನಿಮಗ ಟಿಕೆಟ್ ಬುಕ್ ಮಾಡಿ ಕೊಡ್ತಾನ.
ಗೋವಾಕ್ ನಾವ್ ನಾವ
ನಾನು ನಿಮಗ್ ಎಂಟು ದಿನಕ್ಕೆ ಗೋವಾಕ್ ಹೋಗಾಕ ಟಿಕೆಟ್ ಬುಕ್ ನಾ ಮಾಡಿ ಕೊಡ್ತೇನೆ. ರೂಮನ್ನು ಅಲ್ಲೇ ಬಾಡಿಗೆ ನಾ ಬುಕ್ ಮಾಡಿಸ್ಕೊಡ್ತೇನೆ.
ಅಲ್ಲ ಅಪ್ಪ, ಅಲ್ಲ ಅಪ್ಪ ಖರ್ಚು ಬಾಳ
ನೀವು ಬಾ, ಖರ್ಚು ಬೇಕಾದಷ್ಟ ಆಗಲ್ಲ, ನಾ ನೋಡ್ಕೋತೇನೆ. ನಾ ಇರುತನ ನೀವಿಬ್ರು.
ಹಂಗಲ್ಲ ಮಾಮಾರಿ, ನೀವು ಮನ್ಯಾಗ ಒಬ್ರೇ ಇರ್ತೀರ ಪೈಲ ನಿಮ್ಗ್ ಬಿಟ್ಟು ಬರ್ತೇವಲ್ಲ ಅಲ್ಲಿ.
ಇಲ್ಲ ಬ್ಯಾಡ, ನೀವು ಹೋಗಿ ಎಂಟು ದಿವಸ ಹೋಗಿ ಬರ್ರಿ. ಈ ಮನಿ ನೋಡ್ಕೋ ಅವ್ರು ಬೇಕಲ್ಲ, ಮತ್ ನಾನು ಈ ಮನಿ ನೋಡ್ಕೊಂತ ಇಲ್ಲೇ ಇರ್ತೇನೆ. ನೀವಿಬ್ರು ಎಂಟು ದಿವಸ ಗೋವಾದಾಗ ಹೋಗಿ ಆರಾಮ್ ಎಂಜಾಯ್ ಮಾಡಿ ಬರ್ರಿ.
ಅಂದ್ರ ನಾವು
ಆ ಆಮ್ಯಾಲ ಹೊಳ್ಳಿ ಏನ್ ಬರ್ತಿರ್ಲ, ಅವಾಗ ನಾವು ವೃದ್ಧಾಶ್ರಮಕ್ಕೆ ಬೇಕಾದ್ರೆ ಹೊಕ್ಕನಿ.
ಅಲ್ಲ ನಿನ್ನ ವೃದ್ಧಾಶ್ರಮಕ್ಕೆ ನಾವು ಬಿಡಾತಾವ ಅಂತೇಳಿ ನೀ ಮನಸ್ಸಿಗೆ ನೋವು ಮಾಡ್ಕೋಳಕ್ ಹೋಗ್ಬೇಡ.
ಇಲ್ಲಪ್ಪ, ನನ್ನ ಮನಸ್ಸಿಗೆ ಏನು ಇಲ್ಲೋ ಬಾಬಾ.
ಅಂದ್ರೆ ನೀನು ಖುಷಿಯಾಗಿ ಇರ್ಬೇಕು ಅನ್ನೋದು ಒಂದ ನಮಗ.
ಹೌದು, ಇಲ್ಲ ನಿಮ್ಮ ಕಷ್ಟ ನಾನು ಅರ್ಥ ಮಾಡ್ಕೋಲಿಲ್ಲ. ಹಾ, ನೀವು ಆರಾಮ್ ಎಂಟು ದಿವಸ ಹೋಗಿ ಬರ್ರಿ, ನಾನು ಟಿಕೆಟ್ ಬುಕ್ ಮಾಡಿಸ್ಕೊಡ್ತೇನೆ ನಾಳೆ ನಿಮಗೆ. ಹಾ, ಹೋಗ್ರಿ ನೀವು.
ಆಯ್ತು ಆಯ್ತಪ್ಪ ಹಂಗಾರ.
ಹಾ ಹ್ಮ್ ಆಯ್ತು, ಹೋಗಿ ಬರ್ರಿ.
ಆ ಅಲ್ಲ ನಿನಗೇನ ಸ್ವಲ್ಪ ನೋವು ಆಗ್ಲಿಲ್ಲ ಮನಸ್ಸಿಗೆ, ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡ ಮತ್ತ.
ಹಾ, ಈ ನನಗೇನು ಬೇಜಾರಿಲ್ಲ ಯಪ್ಪ, ನೀವು ಹೋಗಿ ಬರ್ರಿ, ಇಬ್ರು ಗಂಡ ಹೆಂಡತಿ ಹೋಗಿ ಬರ್ರಿ. ಹಾ, ಟಿಕೆಟ್ ಬುಕ್ ಮಾಡಾಕ ನಾ ಹೇಳ್ತಾನೆ, ಹೋಗ ಅಲ್ಲೆಲ್ಲ. ಹ್ಮ್,
ಅಪ್ಪಾಗ ಸ್ವಲ್ಪ ಚಾದು ತಂದ್ಕೊಡು.
ಚಾ ಮಾಡ್ತೇನ್ರಿ ಮಾಮಾರಿ.
ಚಾ ಏನು ಬ್ಯಾಡ ತಗೋ ಇವನ್ನ. ಹಾ, ಬ್ಯಾಡ ತಗೋ, ಬ್ಯಾಡ.
ನಿಮ್ಗ ಗಂಜಿ ಮಾಡಿಟ್ಟು ಹೋಗ್ತೇನ್ರಿ.
ಹ್ಮ್, ನೀವು ಹೋಗಿ ಬರ್ರಿ, ಆರಾಮ್ ಹೋಗಿ ಬರ್ರಿ. ಹಾ, ಏ ಪಕ್ಕು, ಕಾರ್ ಬಂದೈತ್ ಬಾರೋ.
ಹೇ ಬಂದ ಬಿಡಿತ್ಲ ಕಾರ.
ಹ್ಮ್, ಅಲ್ಲಿ ನೋಡ ಕಾರ್ ಬಂದೈತೆ. ಇಬ್ರು ಅಕ್ಕಿಯಲ್ಲಿ ಹೊಳ ಕರ್ರಿ ಮತ್ತ.
ಶೈಲು
ಕಾರ ಬಂದೈತೆ. ಆ ಮೆಜೆಸ್ಟಿಕ್ದಾಗ ಅಲ್ಲೇ ರೂಮ್ ಬುಕ್ ಮಾಡಿಸಿದಾನ. ಎಂಟು ದಿವ್ಸ ಏನು ಮನಿ ಕಡೆ ಏನು ಹಳಾಳಿ ಮಾಡ್ಕೊಳಕ್ ಹೋಗ್ಬ್ಯಾಡ್ರಿ. ಆ ಆರಾಮ್ ಎಂಜಾಯ್ ಮಾಡಿ ಬರ್ರಿ.
ಆಯ್ತ, ನಾವು ಹೋಗಿ
ಸಮುದ್ರ ದಂಡ್ಯಾಗದು ಒಟ್ಟು ವಾಗೈತೆ. ಆ ಹೋಗಿ ಬರ್ತೀಯ?
ನಾವು ಹೋಗಿ ಬರ್ತಾವ ಹಂಗಾರ. ಸ್ವಲ್ಪ ಮನಿ ಕಡೆ ಹುಷಾರ. ಹಾ ಹಾ ಅದ ಸ್ವಲ್ಪ ಊಟದ ಹೆಂಗ್ ಮಾಡ್ಕೋತಿ ನೋಡಪ್ಪ ನೀ.
ಆಯ್ತಪ್ಪ, ಹೋಗಿ ಬಾ. ಹಾ, ವಾಗಾಯ್ತಾ? ಊಟದ ನಾ ಎಲ್ಲ ಮಾಡ್ಕೋತಾನ ಹೋಗ್ರಿ, ನೀನ್ ಈ ಕಡೆ ಚಿಂತೆ ಬಿಟ್ಟು ಬಿಡ್ರಿ. ಹಾ,
ಆಯ್ತು, ಬರ್ತಾವ ಹಂಗಾರ ನಾವು.
ಹೋಗ್ ಬರ್ತೇವಿ.
ಗೋವಾದಾಗ ವಾಗಾಯ್ತಾ? ಹಾ ಹ್ಞೂ, ಹೋಗಿ ಬಂಗಾರ.
ಆಯ್ತು, ಹೋಗಿ ಬರ್ತಾವ ಹಂಗಾರ. ಹಾ
ಹಾ, ಗೋವಾದಾಗ ವಾಗಾಯ್ತೆ.
ಹಾ ಭಾರಿ ಹತ್ಲ ಗೋವಾ.
ಫುಲ್ ಎಂಜಾಯ್ ಆತ್. ನನ್ಗಂತೂ ಈ ಕಡೆ ಬರೋಕ್ ಮನಸ್ಸೇ ಇರ್ಲಿಲ್ಲ.
ಖರೆ ಅಪ್ಪನೂ ನೋಡ್ಬೇಕಲ್ಲ, ಎಂಟು ದಿವಸ ಆತು ಹೋಗಿ ನಾವು.
ಈಗ ಅವ್ರು ಹೋಗ್ತಾರಲ್ಲ,
ಕೇಳಲ್ಲ ಏನಂತಾನ, ಹೋಗ್ತಾನ ಅಂದಿದ್ಲ. ಅಪ್ಪ
ಇದೇ ನನ್ ಗೇಟ್ ಗೇಟ್ ಹಚ್ಚಿಟ್ಟಾರ ಇವತ್ತ.
ಅಂತ ಗೇಟ್ ಯಾವಾಗೂ ಹಾಕಿರಂಗಿಲ್ಲ. ಅಪ್ಪ
ಯಾರ್ರೀ? ಯಾರು ಯಾರ್ರೀ? ಯಾರ್ ಬೇಕೈತಿ ನಿಮಗ?
ನೀ ಯಾರಪ್ಪ?
ನೀವ್ ಯಾರ?
ಅಲ್ಲ ನಾ ಹಾ
ನಮ್ದ ಮನ್ಯಾಗ ಬಂದ ನಮ್ಗ ಕೇಳ್ತೀರಿ?
ನಿಮ್ ಮನಿ ನಮ್ ಮನಿ ಅದ, ನಾ ತಗೊಂಡ ಮನಿ ಅದನ.
ಏ ಯಾಕ್ ಮಾತಾಡತೀನಿ?
ನೀ ಎತ್ ಮಾತಾಡತ್ತಿ? ಯಾರ ಮನಿಗ್ ಬಂದಿರಿ ನೋಡಿ, ಮನಿ ಅಡ್ರೆಸ್ ನೋಡ್ರಿ ಮೊದಲ್ ಚಂದಾಗೆ.
ಏ ಹುಚ್ಚಪ್ಪ, ಇದು ನಮ್ಮ ಮನಿ.
ಹುಚ್ಚಪ್ಪ, ನಿಮ್ ಮನಿನ ನಮ್ಮ ಮನಿ ನಾ ತಗೊಂಡನ ಇದನ್ನ.
ಈ ಮನಿ ಸೊಸಿ ಅದೇ.
ಯಾವಾಗ ತಗೊಂಡಿ?
ಈ ಮೂರ್ ದಿವ್ಸ ಆತ್ ನಾ ತಗೊಂಡಿದನ.
ಏನ್ ಮಾತಾಡತ್ತೀವೋ, ಏನ್ ಮಾತಾಡತ್ತಿದೀನಿ?
ಏನ್ ಮಾತಾಡತ್ತೀವಪ್ಪ?
ನಾವು ಈ ಎಂಟು ದಿವಸದಿಂದ ಗೋವಾಕ್ ಹೋಗಿದ್ದೀವಿ.
ಹಾ,
ನಮ್ಮ ಅಪ್ಪನ ಕಳಿಸ್ಕೊಟ್ಟಾರ, ಹೋಗಿ ಬರೀಪ ಗೋವಾಕ್ ಅಂತೇಳಿ.
ಗೋವಾಕ?
ಹಾ
ನಾವ್ ನೀವ್ ಗೋವಾಕರ ಹೋರಿ.
ಏ
ಏ ಅಕ್ಕ, ಇಲ್ಲಿ ನಮ್ಮ ಮನಿ ಒಳಗ ಎದಕ್ ಬರತ್ತೀನಿ? ಮನಿ ನಾ ತಗೊಂಡನಿದೆ, ನಡ್ರಿ ನೀವು ಮೊದಲ್ ಹೇಳ್ತಾನ. ಇಲ್ಲಿ ಎದಕ್ ಬರತ್ತೀರಿ ನಮ್ಮ ಮನಿಗೆ?
ನೀವ್ ಅದೆಲ್ಲ ಹೇಳಕ್ ಹೋಗ್ಬೇಡಿ.
ಏ
ಏ ಅಪ್ಪನ ಕರಿಂತಳಿ, ಅಪ್ ನಮ್ಮ ಅಪ್ಪನ ಕರಿಂತಳಿ.
ಕುಂಡ್ರಿ
ನಿಮ್ಮ ಅಪ್ಪ ಕರ್ರಿ ಕೇಳ್ರಿ ಬೇಕಾರ, ತಗೊಂಡನಿಲ್ವ?
ಅಪ್ ಅಪ್ಪ
ಮೂರ್ ದಿವ್ಸ ಆತ್ರಿ ನಾ ಮನಿ ತಗೊಂಡಿದ್ದನ.
ಕುಂಡ್ರಿ ನೀವು ಕರೀರಿ.
ಏ ಅಪ್ಪ ಇಲ್ಲ ಕಾಣಿಸ್ವಲ್ಲ.
ನನಗೇನ್ ಗೊತ್ತ್ರಿ ನಿಮ್ಮಪ್ಪ ಎಲ್ಲೋಗ್ಯಾನಂತ ಕೆಲ್ಸ. ಮಾ ಬಂದ್ರಿ ಮನಿ ಮಾರದೈತಂದ, ನಾ ತಗೊಂಡಿ ಹೋದ.
ಹಲೋ ಅಪ್ಪ, ಎಲ್ಲಿದ್ದೀನಿ?
ಕರೆಕ್ಟ್ ಕೇಳ್ರಿ ನೀವು.
ಹಾ
ಇಲ್ಲೇ ಬಾ ಅಂತ ಹೇಳ್ರಿ,
ಅಲ್ಲ ಇಲ್ಲಿ ಬಾಲ ಸ್ವಲ್ಪ.
ಮನಿ ಕಡೆ ಬಂದು ಬಾ ಅಂತ ಹೇಳ್ರಿ.
ಅಲ್ಲ ಈ ಮನಿ ಕಡೆ ಬಾ, ಇಲ್ಲಿ ನಾವು ಬಂದವು ಗೋವಾದಿಂದ.
ಹಾ ಆಯ್ತು ಆಯ್ತು, ಬರ್ತಾನ ಬರ್ತಾರಂತ
ಬರತಾರಂತ.
ಕರೀರಿ ಕರೀರಿ, ಕೇಳೇ ಬಿಡ್ರಿ ನೀವು.
ಬರ್ತಾರಂತಡಿ.
ಮೂರ್ ದಿವ್ಸ ಆತ ಮನಿ ತಗೊಂಡ ನಾ ಇದನ್ನ. ಇನ್ನು ಮನಿಗೆ ಊರಾನ್ ಮಂದಿನೆಲ್ಲ ಕರೆದ ಕ್ಯಾಸ್ ಇನ್ನು ದೊಡ್ಡ ಇದನ್ ಮಾಡವಿದ್ದಿನ ಇದನ್ನ. ನೀವು ನಿಮ್ ಮನಿ ಅಂತ ಓಡಿ ಬಂದಿರಿ ಇಲ್ಲಿ.
ಅಲ್ಲಿ ಏನ್ ಏನ್ ಮಾತಾಡತ್ತಿದಿ? ನನಗೆ ಲೆಕ್ಕ ಹರಿಬಾತೀವಿ, ಏನ್ ಮಾತಾಡತ್ತಾನ ಅನ್ನೋದು ಲೆಕ್ಕ ಹರಿಬಾತಾನ.
ಮನಿ ನಿಮ್ದ ಹೌದಲ್ಲ ಇದ ಮನಿ ಅಡ್ರೆಸ್ ಅದನ್ನ ತಪ್ಪದು ಬಂದಿರೋ ಮತ್ತ.
ಏ ಯಪ್ಪ, ನಾವು ಹುಟ್ಟಿ ಬೆಳೆದ್ ಮನಿದ.
ಏನು ಅಣ್ಣ, ಏನಂತ ಬಾಯಿ ಅಂತ ಏನ್ ಮಾತಾಡ್ತೀನಿ? ಬಾಯಿ ಕೊಟ್ಟ ನೀನ್ ಏನ್ ಕೊಟ್ಟ ದೇವ್ರು?
ಕೇಳಿ
ನಮ್ದು ಮನಿ ಅಂತ ಹೇಳ್ತೀನಿ. ಈ ಮನಿಗೆ ನಾ ಹೊಸಲ ದಾಟ್ ಒಳಗ್ ಸೊಸೆ ಅಂತ ಬಂದೇನಿ.
ಕೇಳಿ ನಿಮ್ಮನ್ನ ಮತ್ತೆ ಎಲ್ಲಿ ಅಮ್ಮ ಹಿಂಗ ಹಾಕಿರ್ತಾವ ಅಲ್ಲಿ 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 ಮತ್ ತಲಿ ಬಿಸಿಲಾಗದು ಬಂದ್ ಅಡ್ಡಾಡಿ ಬಂದ ತಲಿ ಇದ್ದದು ಆಗಿ ಬ್ಯಾರೆದವ್ರ ಮನಿಗೆ ಹೋಗಿರ್ತಾರ. ಅದಕ್ಕೆ ಹಿಂಗದು ಏನ್ರ ಬೈ ಅಡ್ರೆಸ್ ಅದು ಮಿಸ್ ಆಗಿ ಬಂದಿರ ಅಂತ ಕೇಳ್ತೇನ.
ಬಾಯಿ ಮುಚ್ಕೊಂಡ್ ಬಾ ಅಣ್ಣ ನೀ.
ನಮ್ಮಪ್ಪ ಬರತ್ತ ಅಂತಡಿ ಇಲ್ಲೇ ನಪ್ಪ.
ಕರೀ ಕರಿ ನೀವು. ಎಲ್ಲದಾರ ಕರಿಯಪ್ಪ ಪಟ್ನ.
ಏ ಶೈಲು,
ಹೋಗಿ ಬಂದ್ರಿ? ಹೋಗಿ ಬಂದ್ರಿ ಗೋವಾಕ?
ಹೋಗಿ ಬಂದಿವ,
ಹೆಂಗಿತ್ತ ಗೋವಾ ಟೂರ? ಗೋವಾ ಟೂರ್ ಹೆಂಗಿತ್ತ?
ಚಲೋ ಆತಪ್ಪ.
ಅಲ್ರಿ ಮಾಮಾರಿ, ಇದೇನ್ ಗಾಡಿ ಹೊಸಾದ್?
ಹೊಸ ತಗೊಂಡಿಲ್ಲ ಅದನ್ನ?
ಹೊಸ ಗಾಡಿ ತಗೊಂಡಿ ಅಲ್ಲ, ಅದು ಹೋಗ್ಲಿ ಬಿಡ.
ಹಾ
ಇದ್ ಏನ್ ಉಪಾಯ? ಇವ್ ಯಾರ ನಮ್ದು ಮನಿ ಅನ್ನತನಲ್ಲ ಇವ.
ತಡಿ ತಡಿ ತಡಿ, ನಾ ಎಲ್ಲ ಹೇಳ್ತೇನೆ, ನಾ ಹೇಳ್ತೇನೆ ತಡಿ ತಡಿ ನೀ.
ಕಾಕಾರೆ ಹೇಳ್ರಿ ಇಲ್ಲಿ ಮನಿ ಯಾರ್ದಂತ ಹೇಳ್ರಿ ಮೊದಲ. ಬಂದ್ ಹಂಗ ಡೈರೆಕ್ಟ್ ಒಳಗ ಹೊಂಟ ಬಿಟ್ಟಾರ.
ಹೌದು, ಅವ್ರಿಗೆ ಗೊತ್ತಿಲ್ಲ ಹಿಂಗ್.
ಮತ್ತ ನೀವ್ ಹೇಳ್ಬೇಕು ಫೋನ್ ಅದು ಹೇಳಿಲ್ರಿ ನೀವು?
ತಮ್ಮ, ಈ ಮನಿ ಮಾರಿಬಿಟ್ನಿ.
ಕೇಳ್ರಿ.
ಅಲ್ಲ ಏನ್ ಮಾತಾಡತ್ತೀವಪ್ಪ, ಏನ್ ಮಾತಾಡತ್ತೀನಿ?
ಅಲ್ರಿ, ನಾವ್ ಏನ್ ಮಾಡ್ಬೇಕ? ಎಲ್ಲಿ ಹೋಗ್ಬೇಕ್ ನಾವು?
ಇದೇನ್ ಹೇಳು, ತಗೋ ಇಲ್ಲಿ ನೋಡಪ್ಪ.
ಚಾವಿ ಅಲ್ಲ, ಇದನ್ ಯಾಕೆ ಕೊಡತ್ತೀನಿ ನನಗ?
ನಾನು ಮುದಕ್, ನನಗ ಇಲ್ಲೊಂದು ಮನಿ ತಗೊಂಡನ ಇಪ್ಪತ್ತು ಬಾಯಿ ನಲ್ವತ್ತರದ್ದು. ನಾ ಏನು ಒಬ್ಬ ಇರ, ನಾನು ಆ ಮನ್ಯಾಗ ಇರ್ತಾನ. ಹಾ, ಅಲ್ಲಿ ಬಿಲ್ಡಿಂಗ್ ಕಾಣ್ತದ ನೋಡಲ್ಲಿ,
ಮತ್ತೆ ಈಗ ನಾವಿರೋದ
ಅದ ನೀವು ಇರೋದ ಹೇಳ್ತಾನೆ ಕೇಳಿ, ಅಲ್ಲಿ ಬಿಲ್ಡಿಂಗ್ ಕಾಣ್ತದ ನೋಡಲ್ಲಿ.
ಹಾ ಆ ದೊಡ್ಡ ಬಿಲ್ಡಿಂಗ.
ಹಾ, ಅದ್ರ ಮೇಲೆ ಎರಡು ರೂಮ್ ಅದಾವಲ್ಲ.
ಹಾ ಹಾ ಅದಾವ.
ಏನ್ರಿ ಮಾಮ, ಎಷ್ಟು ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್ ಕೊಡದ್ರಿ. ಆ ಮನಿ ನಮ್ಗೋಸ್ಕರ ತಗೊಂಡಿರಿ, ಚಲೋ ಆತ್ ಬಿಡ್ರಿ.
ಹಾ, ತಡಿ ತಡಿ ತಡಿ, ಆರ್ ನೋಡ್ತೀರಿ.
ಆ ಮನಿ ನಾ ಹೋಗ್ತಾ ಬರ್ತಾ ಬಾಳ್ ನೋಡ್ತಿದ್ದೆ, ನಂಗ್ ಬಾಳ್ ಇಷ್ಟ
ಏ ಭಾರಿ ಐತಿ ಮನಿಯಪ್ಪ,
ಹಾ,
ಆಯ್ತ ಅದ್ ಮನಿ.
ಮನಿ ಭಾರಿ ಐತಿ.
ಆ ಮನಿ ಮೇಲೆ ಏನ್ ಎರಡು ರೂಮ್ ಅದಾವಲ್ಲ ಕಾಣತ್ತಾವ
ಅಲ್ಲ, ನೀವೀಗ ವೃದ್ಧಾಶ್ರಮ ಹೋಗೋದ್ರಿ, ನಿಮ್ದು
ಹಾ ಅದಾವಲ್ಲ ಅದಾವಲ್ಲ.
ಇಲ್ಲ?
ನೀವು ಮಾಡ್ಕೊಂಡ್ ತಿಂತೀರಿ.
ನನಗ ಇಪ್ಪತ್ತು ಬಾಯಿ ಮೂವತ್ತು ಮನಿ ಐತಿ.
ಯಾವಾಗ ಯಾವಾಗಾರ ಬೇಕ ನಮ್ ಕಡೆ ಬರೋ ಹಂಗ ಅನ್ಸಿದ್ರ ಬರ್ರಿ.
ಬರ್ತಾನ ಬರ್ತಾನ ಇಲ್ಲಿ ಕೇಳ್ರಿ ಇಲ್ಲಿ ಪೂರ. ಆ ಬಿಲ್ಡಿಂಗ್ ಮೇಲೆ ಏನ್ ಎರಡು ರೂಮ್ ಅದಾವಲ್ಲ, ಅದ್ರಾಗ ಒಂದು ರೂಮ ಬಾಡಿಗೆ ತಗೊಂಡನ.
ಹಾ ಹಾ
ಆ ಬಾಡಿಗೆ ಮನ್ಯಾಗ ಇರೋಗ್ರಿ ಇಬ್ರು.
ನಾವ ನಾವ ಬಾಡಿಗೆ ಮನ್ಯಾಗ ಇರ್ಬೇಕು?
ಅಂಜ್ಬೇಡಪ್ಪ, ಎರಡು ತಿಂಗಳ ಬಾಡಿಗೆ ನಾನು ಕೊಟ್ಟನು. ನಾನು ಇಲ್ಲೇ ನನ್ನ ಸ್ವಂತ ಮನ್ಯಾಗ ಇರ್ತಾನ.
ಅಂದ್ರೆ ನಾವು ಬಾಡಿಗೆ ಮನ್ಯಾಗ ಇರ್ಬೇಕು, ನೀ ಸ್ವಂತ ಮನ್ಯಾಗ ಇರ್ತೀಯ?
ಹಾ ಹೌದು, ಇದು ನನ್ನ ಮನಿ, ನಮ್ಮ ಅಪ್ಪ ಕಟ್ಸಿದ ಮನಿ, ನಾನು ಮಾರಿದನ. ನನಗ ಅಲ್ಲಿ ನೋಡ ಇಪ್ಪತ್ತು ಬಾಯಿ ಮೂವತ್ತ, ನಾ ಏನ್ ಒಬ್ಬನೇ ಇರೋ, ನನಗೆ ಅದು ಬೇಕು ದೊಡ್ಡ ಮನಿ, ನಾ ಆತ ಮನ್ಯಾಗ ಇರ್ತಾನು. ನೀವಿಬ್ರು ಏನೈತಿರಿ ಗಂಡ ಐತಿ ಅಲ್ಲಿ ಬಾಡಿಗೆ ಮನ್ಯಾಗ ಇರೋರು. ಹೋಗ್ ನಾಡಿ ನಾಡ್ರಿ ನಾಡಿ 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 ನಾಡಿ
ನಡ್ರಿ ನಡ್ರಿ, ಜಾಗ ಖಾಲಿ ಮಾಡಿ ನಡ್ರಿ ನಡ್ರಿ ನಡ್ರಿ, ನಿಂದ್ರಬ್ಯಾಡ್ರಿ, ನಡ್ರಿ ನಮ್ಮ ಮನಿ ಬಾಗಲ ನಡ್ರಿ ನಡ್ರಿ. ನಿಮ್ ಮನೆ ಅಲ್ಲಿ ಇದು ಬಾಡಿಗೆ ಐತಂತ ಅಲ್ಲಿ ಐತಂತ ನಡ್ರಿ ಹೋಗ್ರಿ.
ಬರ್ರಿ.
ಅಕ್ಕ ಮತ್ತೆ ಹೆಂಗ ಎಲ್ಲ ಆರಾಮದಿರಲ್ಲ?
ಹಾ.
ಮತ್ತೇನಂತೀರಿ? ಏನ ಇವ್ರ ಎಲ್ಲ ಬೇಗ.
ಏನ್ರಿ ಇದ ಏನಾತ?
ನಾವು ನಮ್ಮಪ್ಪ ಏನೋ ಮಾಡ್ಬೇಕಂತೇಳಿ ಹೋದೆವು, ಅವ ನಮ್ಗ ಬೇಷಮ್ಗೆ ಬದನಿ ಗೂಟ ಇಟ್ಟ.